ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ನಾವು ಮಾತಾಡೋದು ಕಲಬುರಗಿ ಶ್ರೀ ಶರಣಬಸವೇಶ್ವರ ಸ್ವಾಮಿಗಳ ಬಗ್ಗೆ. ಅವರು ದೇವರು, ಜನರ ಕಷ್ಟವನ್ನು ನಿವಾರಿಸಿದ ಮಹಾನ್ ಶಕ್ತಿ. ಅವರು ಹೇಳಿದ ಮಾತು, ಸತ್ಯವಾಗಿ ಬಾಳು, ಸತ್ಯವಾಗಿ ನುಡಿ, ದೇವರ ಸೇವೆ ಮಾಡು. ಶ್ರೀ ಶರಣಬಸವೇಶ್ವರ ಸ್ವಾಮಿಗಳ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಲಿ. ಭಕ್ತಿಪೂರ್ವಕವಾಗಿ ನಾವೆಲ್ಲರೂ ಅವರ ಪಾದದಲ್ಲಿ ಶರಣಾಗೋಣ, ಅವರ ನಾಮ ಜಪಿಸೋಣ, ಅವರ ದಾರಿಯಲ್ಲೇ ನಡೆಯೋಣ. ದೇವರ ನಂಬಿಕೆ ನಮ್ಮ ಶಕ್ತಿಯಾಗಲಿ. ಶರಣಬಸವೇಶ್ವರ ಆಶೀರ್ವಾದ ನಮ್ಮ ಜೀವನದ ಬೆಳಕಾಗಲಿ. ಓಂ ಶ್ರೀ ಶರಣಬಸವೇಶ್ವರಾಯ ನಮಃ.